ನಾವು ಸರ್ ಮುಖ್ಯಮಂತ್ರಿ ಆಗ್ತೀವಿ ಅಂತ ಹೇಳಿ ಆಸೆ ಇದೆ ಅಂತ ಹೇಳಿ ಬೆಂಗಳೂರಲ್ಲಿ ತಾವು ಹೇಳಿಕೆ ಕೊಟ್ಟಿದ್ರಿ.
ಹ್ಮ್ ಯಾವಾಗ್ರಿ ಯಾವಾಗ ಆಗ್ತದೆ ಅಂತ ಹೇಳಿದ್ರು?
ಅದಕ್ಕೆ ಏನಾದ್ರು ಅಂತ
ಯಾವಾಗ ನಾವು ಆಗೋದು ಯಾವಾಗ್ರಿ?
ಅಲ್ಲ, ಆಗ್ಲೇ ನಮ್ದು ಆಸೆ ಅದೇ.
ಅಲ್ಲ, ಆಗುದ್ ನಾವ್ ಈಗೇನ್ ಕ್ಲೇಮ್ ಇಲ್ಲ, ಈ ಈ ಅವಧಿ ಕ್ಲೇಮ್ ಇಲ್ಲ ಅಂತ ಹೇಳೋಲ್ಲ ಮತ್ತಿಲ್ಲ.
ಇಲ್ಲ, ಚಿಕ್ಕೋ ಚಿಕ್ಕೋಡಿಯಾಗ ಟೆಸ್ಟ್ ಸೀರೀಸ್ ಮುಗೀತು, ಗೆದ್ರಿ. ಆಮೇಲೆ ಶಿಗ್ಗಾಂವ್ಯಾಗ ಒನ್ ಡೇ ಸೀರೀಸ್ ಮುಗೀತು, ಅಲ್ಲೇ ಗೆದ್ರಿ. ಆಮೇಲೆ ಡಿ ಸಿ ಸಿ ಬ್ಯಾಂಕ್ನ್ಯಾಗ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಗೆದ್ರಿ.
ಹ್ಮ್
ಇನ್ನ ವರ್ಲ್ಡ್ ಕಪ್ ಯಾವಾಗ ಅಂತ?
ಇ- ಇವೆಲ್ಲ ಸರ್ಟಿಫಿಕೇಟ್ ಹಚ್ಬೇಕಲ್ಲ ಅವಕ್ಕ. ಈಗ ಸರ್ಟಿಫಿಕೇಟ್ ಎಲ್ಲ ರೆಡಿ ಮಾಡತ್ತಿ. ಈಗ ನೌಕರಿ ಹತ್ಬೇಕಾರ ಎಲ್ಲೆಲ್ಲಿ ಸರ್ವಿಸ್ ಮಾಡಿರಿ ಕೇಳ್ತಾರಲ್ಲ, ಏನೇನ್ ಮಾಡಿರಿ ಅಂತ ಇವೆಲ್ಲ
Experience. ಕ್ವಾಲಿಫಿಕೇಶನ್.
ಸರ್ಟಿಫಿಕೇಟ್ ಒಂದೊಂದೊಂದು ಕಲೆಕ್ಟ್ ಮಾಡ್ತೀವಿ. ಯಾವಾಗ ಬಂದಾಗ ಹಚ್ಚದಾಗ ಹಚ್ತೀವಂತ.
ಈ ವರ್ಲ್ಡ್ ಕಪ್ ಯಾವಾಗ ಅನ್ನೋದು ಎಲ್ಲ ಅಭಿಮಾನಿಗಳ ಕಾತರ ಐತ್ರಿ ಈಗ ಯಾವಾಗ.
ವರ್ಲ್ಡ್ ಕಪ್ ಇನ್ನೂ ಇಪ್ಪತ್ತೆಂಟರ ಬರೋದು.
ನಾವು ಕೇಳ್ಪಟ್ಟಿದ್ದು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಹೇಳಿ ಸಿದ್ದರಾಮಯ್ಯ ಎರಡೂವರೆ ವರ್ಷ ಇರ್ಬೇಕು, ಇನ್ನೊಬ್ರು ಎರಡು ವರ್ಷ ಅಂತ. ಆ ಸಮಯದಲ್ಲಿ ನಿಮ್ಮ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಏನಾದ್ರು ತಮ್ಮ ಶಾಸಕರು ತಮ್ಮ ಬೆಂಬಲಕ್ಕೆ ನಿಂತರೆ ನೀವು ರೆಡಿ ಇದ್ದೀರಾ ಅಂತ ಹೇಳಿ.
ಆ ವಿಷಯ ಚರ್ಚೆನ ಬಂದಿಲ್ಲ, ಆ ವಿಷಯ ಎಲ್ಲೂ ಚರ್ಚೆನ ಆಗಿಲ್ಲ. ಹಿಂಗಾಗಿ ಆ ಚರ್ಚೆ ಮಾಡುವಂತ ಪ್ರಶ್ನೆ ಬಂದ್ರು.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಚರ್ಚೆ ಆಗ್ತಾ ಇದೆ.
ಯಾವ್ದ್ರೆ ಚರ್ಚೆ ಇದೆಯಲ್ಲ, ಚರ್ಚೆದಾಗಿದೆ. ಅದನ್ನು ಡಿಸಿಷನ್ ಅವರೇ ತಗೋಬೇಕಲ್ಲ, ಕೇಂದ್ರ ವರಿಷ್ಠರು ತಗೋಬೇಕು. ಹ್ಮ್ ಚರ್ಚೆ ನಡೀತಾ ಇದೆ.
ನಿಮ್ಮ ಹೆಸರು ಪ್ರಸ್ತಾಪ ಆಗಿದೆ.
ನಮ್ಮ ಸೇನೆ ಪ್ರಸ್ತಾಪ ಏನಾಗಿಲ್ಲ ರೀ, ಇನ್ನು ಚರ್ಚೆನ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ. ಚರ್ಚೆ ಆದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ನಿಮ್ ಪರವಾದಂತಹ ಒಂದು ಬೆಂಬಲ ಹೆಚ್ಚಿಗೆ ಆಗ್ತದೆ.
ಸೋಷಿಯಲ್ ಮೀಡಿಯಾ ಅಂತ ಹಾಗೆ ಆಗ್ತೀರಿ, ಸೋಷಿಯಲ್ ಮೀಡಿಯಾಗ ಆಗಿದ್ದು ಎಲ್ಲಾನು ನಿಜ ಆಗೋಲ್ಲ.
ಸರ್, ಜಿಲ್ಲೆಯಲ್ಲಿಯೂ ಅಧ್ಯಕ್ಷರು ಉಪಾಧ್ಯಕ್ಷರು ಬದಲಾವಣೆ ಮಾಡ್ತಾರೆ ಅಂತ ಅನೇಕ ದಿನಗಳಿಂದ ಕೇಳಿ ಬರ್ತಾ ಇದೆ.
ಇದೆಲ್ಲ ಲಿಸ್ಟ್ ಹೋಗಿದೆ, ಬಂದ್ಮ್ಯಾಗ ನೋಡೋಣ. ಅದು ಲಿಸ್ಟ್ ಇದೆಯಲ್ಲ, ಅದು ಸುಮಾರು ಅಧ್ಯಕ್ಷ ರಾಜ್ಯದಲ್ಲಿ ಬದಲಾವಣೆ ಅಂತಾರ.
ಕೆಪಿಸಿಸಿ ಅಧ್ಯಕ್ಷ ವಿಚಾರದಲ್ಲಿ ಸರ್, ಅಹಿಂದ ವರ್ಗಕ್ಕೆ ಕೊಡಬೇಕು ಅಂತ, ಯಾಕಂದ್ರೆ ಈಗ ಶಿಗ್ಗಾವಿ ಮಾಡೆಲ್ ಹೆಂಗ್ ಎಲೆಕ್ಷನ್ ಆಯ್ತು, ಎರಡ್ ಸಾವಿರದ ಇಪ್ಪತ್ತೆಂಟು ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡು ಅಹಿಂದ ವರ್ಗಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ರೆ ಒಳ್ಳೆಯದು ಅನ್ನೋ ಚರ್ಚೆ ನಡೀತಾ ಇದೆ.
ಸರ್, ಈಗ ಶಿಗ್ಗಾವಿ ಸರ್ ಶಿಗ್ಗಾವಿ
ಅಹಿಂದವರೆಗೆ ಅಂತ ಕೇತಲು ಓಟ್ ಅನ್ನ ಕೆಪಾಸಿಟಿ ಓಟ್ ಫುಲ್ ಮಾಡೋ ಬೇಕು. ಅಹಿಂದನ ಅಂತ ಹೇಳಲಿಕ್ಕಾಗಲ್ಲ ಅಥವಾ ಮುಂದುವರೆದ ಅಂತ ಹೇಳಕ್ ಆಗಲ್ಲ. ಆದ್ರೆ ಅವನು ಪಾಪ್ಯುಲರ್ ಇರ್ಬೇಕು, ಓಟನ್ನ ಆಕರ್ಷಣೆ ಮಾಡುವಂತ ಕೆಪಾಸಿಟಿ ಇರ್ಬೇಕು.
ಸರ್ ಈಗ ಶಿಗ್ಗಾವಿ ಫಲಿತಾಂಶ ಬಳಿಕ ಪಕ್ಷಕ್ಕೆ ಒಂದು ಹೊಸ ಸಾರಥ್ಯ, ಹೊಸ ಒಂದು ತಂತ್ರಗಾರಿಕೆ ರೂಪಿಸುವಂತ ನಾಯಕತ್ವದ ನಿರೀಕ್ಷೆಯಲ್ಲಿ ಚರ್ಚೆ ಆಗ್ತಾ ಇದೆ ಸರ್. ಅಂದ್ರೆ ಎಲ್ಲಾ ವರ್ಗದವರನ್ನು ತಗೊಂಡು ಹೋಗ್ಬೇಕು. ಇನ್ನು ಯಾಕೆ ಶಿಗ್ಗಾವಿಲಿದ್ದಂತ ಭಿನ್ನಮತವನ್ನು ಯಾವ ರೀತಿ ಶಮನಗೊಳಿಸಿದ್ರಿ, ಅದು ಬಂಡಾಯ ಬೀಳ್ತಂತೆ ಮಾಡಿದ್ರಿ, ಈ ತರದ ನಾಯಕತ್ವದ ಅವಶ್ಯಕತೆ ಇದೆ ಅಂತ ಚರ್ಚೆ ಆಗ್ತಾ ಇದೆ.
ಬರ್ಬೇಕಲ್ಲ, ಅದೇ ಯಾವಾಗ ಬದಲಾವಣೆ ಮಾಡ್ತಾರೆ ಅವಾಗ ಚರ್ಚೆ ಸ್ಟಾರ್ಟ್ ಆಗೋದು. ಇನ್ನು ಚರ್ಚೆನೇ ಸ್ಟಾರ್ಟ್ ಆಗಿಲ್ಲ. ನೀವ್ ಹೇಳುವಂತ ವಿಚಾರ ಮಾಡುತ್ತೆ ಗಮನದಲ್ಲಿಟ್ಟ ಮಾಡ್ತಾರೆ, ಬಹುಶಃ ಮಾಡ್ಬೋದು, ಮಾಡ್ಲೇಬೇಕಾಗ್ತದೆ.